ಏನು ನಿನ್ನೆ ನಡೆದಂಥ ಈದ್ ಮಿಲಾದ್ ಇದೆ ಅದಕ್ಕೆ ನಾವೆಲ್ಲರೂ ಶುಭಾಶಯವನ್ನು ಕೋರಿದ್ದೀರಿ ಎಲ್ಲರಿಗೂ ಒಳ್ಳೆಯದಾಗಲಿ ದೇಶದ ಬಗ್ಗೆ ಗೌರವ ಬರಲಿ ಭಕ್ತಿ ಬರಲಿ ನಾವೆಲ್ಲರೂ ಈ ದೇಶದಲ್ಲಿ ಒಗ್ಗಟ್ಟಾಗಿರಬೇಕು ಅಂತ ಹೇಳಿ ಅವ್ರಿಗೆ ಆ ಮನ್ಸಿಗೆ ಬರಲಿ ಹೇಳ್ಬಿಟ್ಟು ಹೇಳಿ ಯಾರ್ಯಾರು ದೇಶ ವಿರೋಧಿಗಳಿದ್ದಾರೋ ಅವ್ರಿಗೆಲ್ಲರಿಗೂ ಹೇಳಿದ್ರಿ ಈ ದೇಶದ ಪರವಾಗಿರ್ತಕ್ಕಂಥವ್ರು ಮೊದಲಿಂದನೂ ಆ ಕಮ್ಯುನಿಟಿಯಲ್ಲಿರ್ತಕ್ಕಂಥವ್ರು ಇರ್ತಕ್ಕಂಥವ್ರು ಮೊದಲಿಂದನೂ ಇದ್ದಾರೆ ಅದಕ್ಕೆ ನಾವು ಯಾವುದೇ ರೀತಿಯಾದಂತಹ ಅಡ್ಡಿಪಡಿಸಲ್ಲ ಅವರವರ ಧರ್ಮದಲ್ಲಿ ಯಾವ್ಯಾವ ಹಬ್ಬಗಳು ಬರುತ್ತೋ ಅದನ್ನು ಆಚರಿಸೋದಕ್ಕೆ ನಮ್ದೆಲ್ಲರದ ಬೆಂಬಲ ಇದೆ ಅದನ್ನು ಕಾನೂನು ರೀತಿಯಲ್ಲಿ ಈ ದೇಶದ ಸಂವಿಧಾನದ ಅಡಿಯಲ್ಲಿ ಆದರೆ ನಿನ್ನೆ ಏನು ಈದ್ ಮಿಲಾದ್ ನಡೆದು ಬಂಗಾರಪೇಟೆಯಲ್ಲಿ ಆ ಬಂಗಾರಪೇಟೆಯಲ್ಲಿ ನಡೆದಂಥ ಸಂದರ್ಭದಲ್ಲಿ ಬೂದಿಕೋಟೆ ಸರ್ಕಲಲ್ಲಿ ಈ ದೇಶದ ನೆಲ ಜಲ ಪ್ರತಿಯೊಂದನ್ನು ಅನುಭವಿಸಿ ಪ್ಯಾಲಿಸ್ತೀನ್ ಧ್ವಜವನ್ನ ಆರಿಸಿರ್ತಕ್ಕಂಥದು ಅದನ್ನು ತಡೆಯಕ್ಕೆ ಹೋದಂಥ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಮಾತಿನ ಚಕಮಕಿ ಮಾಡಿರತಕ್ಕಂಥದು ಮತ್ತೆ ಅವ್ರು ಬಿಟ್ಟಿರ್ತಕ್ಕಂಥ ದ್ರೋಣ್ ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಬಂಗಾರಪೇಟೆಯಲ್ಲಿ ನಡೆದಿರ್ತಕ್ಕಂಥ ಪೊಲೀಸರ ಮೇಲೆ ಮಾತಿನ ಚಕಮಕಿ ಮತ್ತೆ ಆ ಫ್ಲಾಗ್ನ ಎತ್ಕೊಂಡು ತಪ್ಪಿಸಿಕೊಂಡು ಓಡೋಗಿರತಕ್ಕಂಥ ಇದನ್ನೆಲ್ಲ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡಿದಂಥವರಿಗೆ ಬೆಂಬಲ ಇದೆ ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂತ ಕರೆದಂತವರ ಮೇಲೆ ಇವ್ರದ್ದು ಮೃದು ಧೋರಣೆ ಅನುಭವಿಸ್ತಾರೆ ನೋಡಿಸ್ತಾರೆ ಜೊತೆಯಲ್ಲಿ ಮೈಸೂರಲ್ಲಿ ಇರ್ಬೋದು ಪೊಲೀಸರ ಮೇಲೆ ಅಲ್ಲೇ ಮಾಡಿ ಜೀಪ್ಗಳ ಮೇಲೆ ಅಲ್ಲೇ ಮಾಡಿ ಅವ್ರನ್ನ ಗಾಯಗೊಳಿಸಿರ್ತಕ್ಕಂಥವ್ರ ಮೇಲೇನು ಇವರು ಶ್ರಮದಾನ ಮಾಡ್ತಾರೆ ಅವರ ಕೇಸುಗಳನ್ನು ಖುಲಾಸೆ ಮಾಡ್ತಾರೆ ಅಂತೇಳಿ ಗೊತ್ತಾಗಿ ಈ ಎಸ್ ಟಿ ಪಿ ಐ ಮತ್ತು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು ಮತ್ತೆ ಈ ಆಲ್ ಕೈದಾ ಸಂಘಟನೆಗಳಿಗೆ ಸಂಬಂಧಪಟ್ಟಂಥವ್ರ ಮಾತುಗಳು ಕೇಳಿಕೊಂಡು ಅನೇಕ ಜನ ಯುವಕರು ಇವತ್ತು ನಾವು ನಿನ್ನೆ ಈದ್ ಮೇಲಾದ್ ನಡೆದಂಥ ಸಂದರ್ಭದಲ್ಲಿ ನಾವು ನೋಡಿದ್ದೀವಿ ಅಲ್ಲಿ ಎಲ್ಲೂ ದೇಶದ ಒಂದು ಬಾವುಟನೂ ಅದರಲ್ಲಿ ಅಲ್ಲಿ ಇರಲಿಲ್ಲ ಕರ್ನಾಟಕದ ಬಾವುಟನೂ ಅಲ್ಲಿ ಇರಲಿಲ್ಲ ಆದರೆ ಅಲ್ಲಿ ಪ್ಯಾಲಿಸ್ಟೈನ್ ಬಾವುಟ ಬಂಗಾರಪೇಟೆ ಬೂದಿ ಸರ್ಕಲ್ ಬೂದಿಕೋಟೆ ಸರ್ಕಲ್ ಇತ್ತು ಕೋಲಾರದಲ್ಲಿ ಎಲ್ಲ ಬ್ಯಾನರ್ಗಳ ಮೇಲೇನು ಕತ್ತಿಗಳಂತೆ ಇನ್ನೊಂದು ಮತ್ತೊಂದು ಕೈಯಲ್ಲಿ ಬಂದ್ರೆ ಕಾನೂನು ಉಲ್ಲಂಘನೆ ಆಗುತ್ತೆ ಅಂತೇಳಿ ಕತ್ತಿಗಳು ಇರ್ತಕ್ಕಂಥದು ಅದ್ರ ಮೇಲೆ ಏನೇನೋ ಬರೆದಿರ್ತಕ್ಕಂಥವು ಕೈಯಲ್ಲಿ ಕತ್ತಿ ಹಿಡ್ಕೊಂಡು ಹೋದ್ರೆ ಕೇಸ್ ಆಗ್ತಾರೆ ಅಂತ ಹೇಳಿ ಇವರೇನು ಬರೀ ಕತ್ತಿಗಳು ಬರಹಗಳನ್ನು ಮಾಡಿ ಅವರು ಏನೇನು ಬರೆದಿದ್ರು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಏನ್ ನಡೀತಾ ಇದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತೇಳಿ ನಮಗೆ ನಿಜಕ್ಕೂ ಬೇಸರ ಈ ದೇಶದ ನೆಲ ಜಲ ಪ್ರತಿಯೊಂದನ್ನು ಅನುಭವಿಸಿ ಈ ದೇಶದ ಪರವಾಗಿ ದೇಶದ ಪ್ಲಾಗನ್ನು ಆರಿಸೋದಕ್ಕೆ ಇವ್ರಿಗೆ ಏನಾಗಿತ್ತು ಆದರೆ ಪ್ಯಾಲೆಸ್ಟೈನ್ ಪ್ಲಾಗ್ ಅನ್ನು ಆರಿಸ್ತಾರೆ ಅಂದ್ರೆ ಇವರಿಂದೇ ಯಾರಿದ್ದಾರೆ ಪೊಲೀಸ್ ಇಲಾಖೆ ಏನು ಕೈ ಕಟ್ಟುಕೊತಿದ್ಯಾ ಅದಕ್ಕೋಸ್ಕರ ನಾನು ಈಗಾಗಲೇ ನ ಎಸ್ಪಿ ಅವರಿಗೆ ಮಾತಾಡಿದ್ದೀನಿ ಬಂಗಾರಪೇಟೆ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ದಯಾನಂದ್ ಅವ್ರಿಗೆ ಮಾತಾಡಿದ್ದೀನಿ ಕೂಡಲೇ ಯಾರು ಪ್ಯಾಲಿಸ್ತೈನ್ ಫ್ಲಾಗನ್ನು ಕಾನೂನು ಬಾಹಿರವಾಗಿ ಅಲ್ಲಿ ಆರಿಸಿದ್ರು ಮತ್ತೆ ಪೊಲೀಸರ ಮೇಲೆ ಏನು ಮಾತಿನ ಚಕಾಮಕಿ ನಡೆದು ಆ ವಿಡಿಯೋ ಮಾಡೋ ಸಂದರ್ಭದಲ್ಲಿ ವಿಡಿಯೋನ ಕಿತ್ತಿರತಕ್ಕಂಥದು ಮತ್ತೆ ಅನೇಕ ಜನ ದಿನಪತ್ರಿಕೆಗಳಲ್ಲೂ ಇದನ್ನ ಪ್ರಕಟಣೆ ಯೂಟ್ಯೂಬ್ಗಳಲ್ಲೂ ಹಾಕಿರೋದ್ರಿಂದ ಇನ್ನೂ ಇಲಾಖೆ ಏನು ಕೈಕಟ್ಟು ಕುರ್ತಿದ್ಯಾ ಯಾರು ಈ ಪ್ಯಾಲಿಸ್ತೈನ್ ಫ್ಲಾಗ್ ಅನ್ನ ಆರಿಸಿದ್ರು ಅವ್ರ ಮೇಲೆ ಕೂಡಲೇ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡು ಅವರ ಮೇಲೆ ಎಫ್ಐಆರ್ ಮಾಡಿ ಅವ್ರನ್ನ ಗಡಿಪಾರ್ ಮಾಡಬೇಕು ಮತ್ತೆ ಸಾರ್ವಜನಿಕವಾಗಿ ಪಬ್ಲಿಕ್ ಅಲ್ಲಿ ಬಂದು ಅವ್ರು ಯಾರ್ಯಾರು ಪ್ಯಾಲೆಸ್ತೈನ್ ಫ್ಲಾಗ್ ಅನ್ನ ಆರಿಸಿದ್ರು ಅವರು ತಪ್ಪಾಯಿತು ಅಂತೇಳಿ ಅವರು ಕ್ಷಮಾಪಣೆ ಕೇಳ್ಕೊಬೇಕು ಆ ನಿಟ್ಟಿನಲ್ಲಿ ನೀವು ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಹಿಂದೂ ಪರ ಈ ದೇಶ ಪ್ರೇಮಿಗಳವರು ಎಲ್ಲರೂ ಸೇರಿಕೊಂಡು ನಾಳೆ ಉಗ್ರವಾದಂತಹ ಹೋರಾಟ ಮಾಡ್ತೀರಿ ಅದಕ್ಕೋಸ್ಕರ ಕೂಡಲೇ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಯವರು ನಾವೀಗ ಏನ್ ಹೇಳ್ತಾ ಇದ್ರು ಇದನ್ನೇ ಕಂಪ್ಲೇಂಟ್ ಅಂತೇಳಿ ನೀವು ಭಾವಿಸ್ಕೊಂಡು ಕೂಡಲೇ ಅವ್ರನ್ನ ಬಂಧಿಸಿ ಇದಕ್ಕೆ ಸಂಬಂಧಪಟ್ಟವ್ರು ಯಾರು ಹೇರಿದ್ದಾರೆ ಇವರು ಹಿಂದೆ ಪಾಕಿಸ್ತಾನ ಉಗ್ರಗಾಮಿಗಳು ಯಾರು ಯಾರಿದ್ದಾರೆ ಆಲ್ ಕೈದವರು ಯಾರು ಇದ್ದಾರೆ ಎಸ್ ಟಿ ಪಿ ಅವರು ಯಾರು ಹೇರಿದ್ದಾರೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು ಯಾರು ಏರು ಇದ್ದಾರೆ ಅದನ್ನು ಕೂಡಲೇ ಕಂಡಿಡಿದು ಆ ನ್ಯಾಯ ದೊರಕಿಸ್ಕೊಡ್ಬೇಕು